ತಡಕಿ ನಿನ್ನ ಸ್ವರ್ಗ ಸುಖವನ್ನು ಉಣ್ಣಲೇಬೇಕು. ಓಹೋ, ಸುಜಾತಳ ಹೆಜ್ಜೆ ಇತ್ತ ಕಡೆನೇ ಸಾಗಿ ಬರುತ್ತಿದೆ. ಸುಜಾತ, ಒಂಟಿಯಾಗಿ ಬರುವ ನೀನು ತಂಟ ಮಾಡದೆ ನನ್ನೊಂದಿಗೆ ಜಂಟಿಯಾದರೆ ನಿನ್ನ ಜೀವನವಾಗುವುದು ಜೋಕಾಲಿಯಂತೆ. ಹಠ ಮಾಡಿದರೆ ಶೀಲದ ಜೊತೆಗೆ ಪ್ರಾಣ ಸೇರುವುದು ಆ ಪರಶಿವನ ಪಾದಕ್ಕೆ. ಓಹೋ, ಸುಜಾತಳ ಹೆಜ್ಜೆ ಇತ್ತ ಕಡೆನೆ ಸಾಗಿ ಬರುತ್ತಿದೆ. ಬರಲಿ ಬರಲಿ.
ಯಾರು ನೀವು? ಸ್ವಲ್ಪ ದಾರಿ ಬಿಡಿ.
ನಾನು ಸುಜಾತ, ಈ ಊರಿನ ಅಗರ್ಭ ಶ್ರೀಮಂತ ಧನರಾಜ್. ಯಾಕೆ, ನನ್ನ ಗುರುತು ನಿನಗೆ ಸಿಗಲಿಲ್ಲವೇನು?
ಊರಿಗೆ ದೊಡ್ಡ ಸಾಹುಕಾರ ನೀವು, ನಿಮ್ ಗುರುತು ಸಿಗದೆ ಇರುತ್ತಾ? ನೋಡಿ, ದಾರಿ ಬಿಡು, ನನ್ಗೆ ಹೊತ್ತಾಗಿದೆ.
ಹೊತ್ತಾಗಿದೆ, ಹೊತ್ತಾಗಿದೆ ಎಂದು ಜತ್ತಾಗಲು ಬಂದಿರುವ ಈ ಧನರಾಜನ ಆಸೆಗೆ ನಿರಾಸೆ ಮಾಡುವೆ ಸುಜಾತ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಇದೇನು ಸುಜಾತ, ವಯಸ್ಸಿಗೆ ಬಂದಿರುವ ನಾನು ಈ ಕಾಡಿನಲ್ಲಿ ನಿನಗಾಗಿ ಕಾಯುತ್ತಿದ್ದೇನೆ. ನೀನು ನೋಡಿದರೆ ಮಾತಿನರ್ಥ ಕೇಳುತ್ತಿರುವೆಯಲ್ಲ.
ನೋಡಿ ಸಾವುಕಾರೆ, ಸುತ್ತಿ ಬಳಸಿ ಮಾತಾಡ್ಬೇಡಿ. ಅದೇನಂತ ನೇರವಾಗಿ ಹೇಳಿ. ನಾನು ನನ್ನ ಮೈದುನರಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ಬೇಕು.
ಬುದ್ಧಿ ಹೊತ್ತಿಗೆ ಬೆಲೆ ಕೊಡುವ ಈ ಧನರಾಜನ ಹತ್ತಿರ ಬುದ್ಧಿ ಎಂಬ ಪದ ಬಳಸಿ ನಿನಗೆ ಅರ್ಥ ಮಾಡಿಸಲು ಸುಗಮ ದಾರಿ ಮಾಡಿಕೊಟ್ಟೆ ಸುಜಾತ, ಸುಗಮ ದಾರಿ ಮಾಡಿಕೊಟ್ಟೆ. ಹೊಟ್ಟೆಗೆ ಹಸಿವಾದರೆ ಬೇಕು ಅನ್ನದ ಬುದ್ಧಿ, ನನ್ನ ಕಾಮದ ಹಸಿವನ್ನು ತೀರಿಸಲೇಬೇಕು ನಿನ್ನ ಸೌಂದರ್ಯದ ಬುದ್ಧಿ.
ಸಾವುಕಾರೆ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತನಾಡಿ. ನೋಡಿ, ಮಾನಕ್ಕೆ ಅಂಜಿ ಜೀವನ ಮಾಡೋರು ನಾವು. ಹೇಸಿಗೆ ಕೆಲಸಕ್ಕೆ ಕರೆದ್ರೆ ಚೆನ್ನಾಗಿರೋದಿಲ್ಲ.
ಚೆನ್ನಾಗಿರುವುದಿಲ್ಲ. ಮೊದಲು ಎಲ್ಲವೂ ಚೆನ್ನಾಗಿರುವುದಿಲ್ಲ ಸುಜಾತ. ಕಾಲ ಕಳೆದಂತೆ ಎಲ್ಲವೂ ಚೆನ್ನಾಗಿಯೇ ಕಾಣುತ್ತೆ. ಹೀಗಿರುವಾಗ ಏಸಿಗೆ ಅನ್ನುವೆಯಲ್ಲ ಸುಜಾತ, ಹಾಸಿಗೆಗೆ ಹೋಗುವ ತನಕ ಅದು ಏಸಿಗೆ, ಹೋದ ಮೇಲೆ ಅದೇ ಸ್ವರ್ಗ.
ಬೆಂಕಿ ಹಚ್ಚೋ ನಿನ್ನ ಸ್ವರ್ಗಕ್ಕೆ. ಭಾರತದಲ್ಲಿ ಜನಿಸಿದ ಪ್ರತಿಯೊಬ್ಬರು ಭಾರತೀಯ ಸಂಸ್ಕೃತಿಯನ್ನ ಕಾಪಾಡಬೇಕು. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಪರ ಪುರುಷರು ಪರ ಹೆಣ್ಮಕ್ಳು ಅಕ್ಕ ತಂಗಿ ಅಣ್ಣ ತಂಗಿ ಸಮ ಅಂದ.
ಅಣ್ಣ ತಂಗಿ, ಇದು ಭಾಷಣ ಮಾಡಲು ಚೆನ್ನ, ಬಿಚ್ಚಿ ಹೇಳಲೇ ನಿನ್ನ ಅಕ್ಕ ತಂಗಿಯರ ಬಣ್ಣ. ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಬಾಯಲ್ಲಿ ಹೇಳುವರು, ಆದರೆ ತೆಕ್ಕೆ ಬಡಿಯುತ್ತ ಕಾಲ ಕಳೆಯುವರು. ಸುಜಾತ, ಹೊರ ಪ್ರಪಂಚಕ್ಕೆ ಅಕ್ಕ ತಂಗಿಯಂತೆ ಕಾಣುವರು, ಆದರೆ ಕತ್ತಲಾಗುವ ಮುನ್ನವೇ ಕಾಮದ ಹೆಚ್ಚಾದಾಗ ಹುಚ್ಚೆದ್ದು ಒಂದಾಗುವರು. ಇದು ನಿನಗೆ ಗೊತ್ತು ತಾನೇ? ಹೆಚ್ಚಿಗೆ ಮಾತನಾಡದೆ ಸುಖ ನೀಡಬಾರೆ ನನ್ನ ವಯ್ಯಾರಿ.
ಏ, ಬಿಡ ಕೈ. ಥು, ಕಾಮದ ಮದವೇರಿದ ನಿನ್ನಂತವನಿಗೆ ಹೇಗ್ ತಿಳಿಬೇಕು ಅಣ್ಣ ತಂಗಿಯ ಪವಿತ್ರ ಸಂಬಂಧದ ಬೆಲೆ? ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಡು.
ಬಿಡದಿದ್ದರೆ?
ಬಿಡಿಸ್ಕೊಂಡು ಹೋಗ್ಬೇಕಾಗುತ್ತೆ.
ಹಾಗಾದರೆ ನಿನಗೆ ಬೇಡವೇ ನನ್ನಲ್ಲಿರುವ ಹಣ?
ಹಣದ ಆಸೆ ಹೆಚ್ಚಿಸಿದ್ರೆ ಬೀಳುತ್ತೆ ನಿನ್ನ ಹೆಣ.
ಹೆಣ! ಸುಜಾತ, ಸರಳವಾಗಿ ಒಲಿಯುವ ಹೆಣ್ಣಿಗೆ ನಾನು ರಾಮ, ಕಾಡಿಸುವ ನಿನ್ನಂತ ಹೆಣ್ಣುಗಳಿಗೆ ರಾವಣ. ಈಗ ತೋರಿಸುವೆ ಈ ರಾಮ ರಾಜ್ಯದಲ್ಲಿ ಈ ರಾವಣನ ದಬ್ಬಾಳಿಕೆಯನ್ನ.
ನೋಡಿ ಸಾವುಕಾರ, ದಯವಿಟ್ಟು ನನಗೇನು ಮಾಡಬೇಡಿ, ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಇಲ್ಲಿ ನೋಡಿ, ಈ ನನ್ನ ಕೊರಳಿನಲ್ಲಿರೋ ಕರಿಮಣಿ ಸರವನ್ನಾದ್ರೂ ನೋಡಿ ನನ್ನನ್ನ ಬಿಟ್ಬಿಡಿ.
ಕರಿಮಣಿ ಸರ ಎಲ್ಲಿದೆ ಸುಜಾತ? ಕರಿಮಣಿ ಸರ ಮಾಯದ ಆಸೆಗೆ ಸಿಕ್ಕು ಪವಿತ್ರತೆಯ ಸಂಕೇತವಾಗಿರುವ ಕರಿಮಣಿಯನ್ನು ಕತ್ತಲಿಗೆ ಸರಿಸಿ ಬಂಗಾರದಲ್ಲಿ ಮಾಡಿಸುವರು ಮಾಂಗಲ್ಯ ಸರ. ಅಂದು ಮದುವೆಗೆ ಮುಂಚೆ ಬಡಿಸುತ್ತಿದ್ದರು ಕರಿಮಣಿಯನ್ನ, ಆದರೆ ಇಂದು ಮದುವೆಗೆ 3 ತಿಂಗಳು ಮುಂಚೆಯೇ ಮಾಡಿಸುತ್ತಿದ್ದಾರೆ ಬಂಗಾರದ ಸರವನ್ನ. ಕರಿಮಣೆಯ ಕಾಲ ಕರಗಿ ಹೋಯಿತು ಸುಜಾತ. ಈಗಿರುವಾಗ ನೀ ತೋರಿಸುವ ಕರಿಮಣಿ ನನಗೆ ಯಾವ ಲೆಕ್ಕ? ಬಾರಲೇ ಬಣ್ಣದ ಹೆಣ್ಣೆ.
ಸಾವುಕಾರ ನೋಡಿ, ದಯವಿಟ್ಟು ನನ್ನ ಶೀಲವನ್ನ ಹಾಳು ಮಾಡಬೇಡಿ, ನನ್ನನ್ನ ಬಿಟ್ಬಿಡಿ. ಒಮ್ಮೆ ಗಂಡ.